ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ತಂದೆ ತಾಯಿಗಳು ಈ ಎರಡು ಶಬ್ದಗಳಿಲ್ಲದೆ ನಮ್ಮ ಅಸ್ತಿತ್ವವೇ ಇಲ್ಲ. ಆದರೆ ಇಂದಿನ ವೇಗದ ಯುಗದಲ್ಲಿ ನನ್ನ ತಂದೆ ತಾಯಿಯನ್ನು ನೋಡಿಕೊಳ್ಳುವುದು ಹೇಗೆ ಮತ್ತು ಈಗಿನ ಕಾಲದ ಮಕ್ಕಳು ಯಾಕೆ ದೂರಾಗುತ್ತಾರೆ ಎಂಬ ಪ್ರಶ್ನೆಗಳು ಎಲ್ಲರ ಮನಸ್ಸಿನಲ್ಲಿದೆ. ಈ ಪ್ರಮುಖ ವಿಷಯದ ಕುರಿತು ಸತ್ಯವೇದವು ಏನು ಹೇಳುತ್ತದೆ, ವಾಸ್ತವ ಜೀವನದಲ್ಲಿ ನಮ್ಮ ಕರ್ತವ್ಯ ಏನು ಎಂಬುದನ್ನು 10 ನಿಮಿಷಗಳ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಉದ್ದೇಶ: ನೀವು ಕೇಳಿರುವ ಪ್ರತಿಯೊಂದು ಪ್ರಶ್ನೆಗೂ ಉತ್ತರವನ್ನು ಇಂದು ನಾವು ಹುಡುಕಲಿದ್ದೇವೆ. ಬೈಬಲ್ ತಂದೆ ತಾಯಿಗಳ ಬಗ್ಗೆ ಏನು ಹೇಳುತ್ತದೆ? ಅವರನ್ನು ನೋಡಿಕೊಳ್ಳದಿದ್ದರೆ ಶಾಪ ಬೀಳುವುದೇಕೆ? ಕೆಲಸದ ಭಯ ಇರುವಾಗ ಅವರನ್ನು ಸಾಕಲು ಹೇಗೆ ಸಾಧ್ಯ? ಬನ್ನಿ ಇಂದಿನ ಚರ್ಚೆಯನ್ನು ಆರಂಭಿಸೋಣ. ಭಾಗ 1: ಸತ್ಯವೇದದ ಉದ್ದೇಶ ಮತ್ತು ತಂದೆ ತಾಯಿಯ ಸ್ಥಾನಮಾನ. ದೇವರ ಆಜ್ಞೆ. ಸತ್ಯವೇದ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ತಂದೆ ತಾಯಿಯನ್ನು ಗೌರವಿಸುವುದು ಕೇವಲ ಒಂದು ಶಿಫಾರಸು ಅಲ್ಲ, ಅದೊಂದು ದೈವಿಕ ಆಜ್ಞೆ ಮತ್ತು 10 ಆಜ್ಞೆಗಳಲ್ಲಿ ಒಂದು. ನಿನ್ನ ತಂದೆ ತಾಯಿಯನ್ನು ಸನ್ಮಾನಿಸು, ಹೀಗೆ ಮಾಡಿದರೆ ನಿನ್ನ ದೇವರು ನಿನಗೆ ಕೊಡುವ ದೇಶದಲ್ಲಿ ನಿನ್ನ ದಿನಗಳು ಹೆಚ್ಚಾಗುವವು. ವಿಮೋಚನಕಾಂಡ 20:12. ಇದು ಕೇವಲ ಒಂದು ಗೌರವದ ಮಾತಲ್ಲ, ಇದು ಆಶೀರ್ವಾದದೊಂದಿಗೆ ಬಂದಿರುವ ಏಕೈಕ ಆಜ್ಞೆಯಾಗಿದೆ. ನಿಮ್ಮ ಜೀವಿತವು ಹೆಚ್ಚಾಗಬೇಕು ಎಂದರೆ, ದೀರ್ಘಾಯುಷ್ಯ ಬರಬೇಕೆಂದರೆ ನೀವು ಪಾಲಿಸಬೇಕಾದ ಮೊದಲ ಕರ್ತವ್ಯ ಇದು. ಶಾಪ ಮತ್ತು ಆಶೀರ್ವಾದದ ಪ್ರಶ್ನೆ. ತಂದೆ ತಾಯಿಗಳನ್ನು ನೋಡಲಿಲ್ಲವೆಂದರೆ ನಮಗೆ ಅವರು ಶಾಪಗಳನ್ನು ಹಾಕುತ್ತಾರೆ ಅಥವಾ ಹಾಕುವುದಿಲ್ಲವೇ? ಈ ಪ್ರಶ್ನೆಗೆ ನೇರ ಉತ್ತರ, ಪೋಷಕರ ಮತ್ತು ನೋಯಿಸಿ ಅವರನ್ನು ನಿರ್ಲಕ್ಷ್ಯ ಮಾಡಿದರೆ ನೀವು ದೈವಿಕ ರಕ್ಷಣೆಯನ್ನು ಮತ್ತು ಆಶೀರ್ವಾದವನ್ನು ಕಳೆದುಕೊಳ್ಳುವಿರಿ. ಸತ್ಯವೇದದಲ್ಲಿ ತಂದೆ ತಾಯಿಯನ್ನು ತಿರಸ್ಕರಿಸುವವನು ಶಾಪಗ್ರಸ್ತನು ಎಂದು ಹೇಳಲಾಗಿದೆ. ಶಾಪ ಎಂದರೆ ಕೇವಲ ಬಾಯಿಂದ ಬರುವ ಮಾತುಗಳಲ್ಲ, ಅದು ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ ಮತ್ತು ಸಮೃದ್ಧಿಯ ಕೊರತೆಯಾಗಿ ಗೋಚರಿಸುತ್ತದೆ. ನಮ್ಮ ಹಿಂದಿನ ಕಾಲದ ಮಕ್ಕಳು ಈ ತತ್ವಕ್ಕೆ ಬೆಲೆ ನೀಡುತ್ತಿದ್ದರು. ಪೋಷಕರು ದೇವರ ಸಮಾನ ಏಕೆ? ತಂದೆ ತಾಯಿಗಳು ದೇವರ ಸಮಾನವನ್ನು ಯಾಕೆ? ದೇವರು ಅದೃಶ್ಯನಾಗಿದ್ದಾನೆ, ಆದರೆ ನಾವು ಚಿಕ್ಕವರಿದ್ದಾಗ ದೇವರು ತಂದೆ ತಾಯಿಯ ರೂಪದಲ್ಲಿ ನಮಗೆ ಕಾಣುತ್ತಾನೆ. ಅವರು ನಮಗೆ ಜೀವ ನೀಡಿದವರು, ನಮ್ಮ ಪ್ರಥಮ ಮಾರ್ಗದರ್ಶಿಗಳು ಮತ್ತು ತ್ಯಾಗದ ಅತ್ಯುನ್ನತ ಉದಾಹರಣೆ. ನೀವು ದೇವರಿಗೆ ಪ್ರೀತಿ ತೋರಿಸುವ ಮೊದಲು ನಿಮಗೆ ಜೀವ ನೀಡಿದ, ನಿಮ್ಮನ್ನು ರಕ್ಷಿಸಿದ ಪೋಷಕರಿಗೆ ಪ್ರೀತಿ ಮತ್ತು ಗೌರವ ತೋರಿಸಬೇಕು ಎಂದು ಸತ್ಯವೇದ ಹೇಳುತ್ತದೆ. ಅವರಿಗೆ ಸಲ್ಲಿಸುವ ಗೌರವವು ದೇವರಿಗೆ ಸಲ್ಲಿಸುವ ಗೌರವಕ್ಕೆ ಸಮಾನವಾಗಿದೆ.
ಭಾಗ 2: ಮಕ್ಕಳು ಮತ್ತು ಪೋಷಕರ ಸಂಬಂಧದ ವಾಸ್ತವ. ಬಾಲ್ಯ ಮತ್ತು ಇಂದಿನ ಕರ್ತವ್ಯ. ತಂದೆ ತಾಯಿಗಳು ನಾವು ಸಣ್ಣವರು ಇದ್ದಾಗ ಹೇಗೆ ನೋಡಿಕೊಳ್ಳುತ್ತಾರೆ, ಈಗ ನಾವು ದೊಡ್ಡವರಾದ ಮೇಲೆ ಹೇಗೆ ನೋಡಿಕೊಳ್ಳಬೇಕು? ನಾವು ಚಿಕ್ಕವರಿದ್ದಾಗ ನಮ್ಮ ಪೋಷಕರು ನಮ್ಮ ಆಹಾರ, ನಿದ್ರೆ, ಆರೋಗ್ಯ, ಶಿಕ್ಷಣ ಎಲ್ಲದರ ಬಗ್ಗೆ ನಿಗಾ ಇಟ್ಟಿದ್ದರು. ಅವರು ತಮ್ಮ ನಿದ್ರೆಯನ್ನು ತ್ಯಾಗ ಮಾಡಿದರು, ತಮ್ಮ ಕನಸುಗಳನ್ನು ಮುಂದೂಡಿದರು. ಈಗ ನಾವು ದೊಡ್ಡವರಾಗಿದ್ದೇವೆ. ನಮ್ಮ ಕರ್ತವ್ಯ ಕೇವಲ ನೋಡಿಕೊಳ್ಳುವುದು ಅಲ್ಲ, ಅವರಿಗೆ ಆದರ ಮತ್ತು ಗೌರವಯುತ ಜೀವನ ಒದಗಿಸುವುದು. ಅವರು ನಮಗೆ ಭದ್ರತೆ ನೀಡಿದಂತೆ ನಾವು ಅವರಿಗೆ ಸುರಕ್ಷತೆ ಮತ್ತು ನೆಮ್ಮದಿ ನೀಡಬೇಕು. ಆಧುನಿಕ ದೂರವಾಗುವಿಕೆ. ಈಗಿನ ಕಾಲದ ಮಕ್ಕಳು ತಂದೆ ತಾಯಿಗಳಿಂದ ಯಾಕೆ ದೂರಾಗುತ್ತಾರೆ? ಕಾರಣಗಳು ಹಲವು. 1. ಜಾಗತೀಕರಣ. ಉತ್ತಮ ಕೆಲಸಕ್ಕಾಗಿ ದೂರದ ಊರುಗಳಿಗೆ, ದೇಶಗಳಿಗೆ ಹೋಗುವುದು. 2. ವೈಯಕ್ತಿಕತೆ. ನನ್ನ ಜೀವನ ನನ್ನ ನಿರ್ಧಾರ ಎಂಬ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ. 3. ಆರ್ಥಿಕ ಅಂತರ. ಪೋಷಕರು ಮತ್ತು ಮಕ್ಕಳು ವಿಭಿನ್ನ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಬದುಕುವುದು. ದುರದೃಷ್ಟವಶಾತ್ ಕೆಲ ಮಕ್ಕಳು ಪೋಷಕರ ತ್ಯಾಗವನ್ನು ಮರೆತು ತಮ್ಮ ಸ್ವಂತ ಸುಖವನ್ನು ಮಾತ್ರ ನೋಡುತ್ತಾರೆ. ಕರುಣೆ ಮತ್ತು ಕನಿಕರ ಕೊರತೆ. ತಂದೆ ತಾಯಿಗಳ ಮೇಲೆ ಕನಿಕರ, ಕರುಣೆ ಯಾಕೆ ಬರುವುದಿಲ್ಲ? ಕರುಣೆಯ ಕೊರತೆಗೆ ಮುಖ್ಯ ಕಾರಣ ಕೃತಜ್ಞತೆಯ ಕೊರತೆ. ಮಕ್ಕಳು ಪೋಷಕರ ಕಷ್ಟವನ್ನು ಹಗುರವಾಗಿ ಕಾಣುತ್ತಾರೆ ಅಥವಾ ಮರೆಯುತ್ತಾರೆ. ಅವರ ಕರ್ತವ್ಯ ಅವರು ಮಾಡಿದರು ಎಂದು ಭಾವಿಸಿದರೆ ಕರುಣೆ ಬರುವುದಿಲ್ಲ. ಸತ್ಯವೇದ ಹೇಳುವಂತೆ ನಾವು ಮಾಡಿದ ಒಳ್ಳೆಯ ಕೆಲಸಗಳಿಗೆ ತಂದೆ ತಾಯಿಗಳು ಪ್ರತ್ಯುಪಕಾರವನ್ನು ಬಯಸುವುದಿಲ್ಲ, ಕೇವಲ ಪ್ರೀತಿ ಮತ್ತು ಸಹವಾಸವನ್ನು ಬಯಸುತ್ತಾರೆ. ಭಾಗ 3: ಆರ್ಥಿಕತೆ, ಭಾವನೆ ಮತ್ತು ಭಯವನ್ನು ಎದುರಿಸುವುದು. ದುಡಿದು ಸಾಕುವ ಜವಾಬ್ದಾರಿ. ತಂದೆ ತಾಯಿಗಳಿಗೆ ಹೇಗೆ ದುಡಿದು ಸಾಕಬೇಕು? ತಂದೆ ತಾಯಿಗಳನ್ನು ದುಡಿದು ಸಾಕಬೇಕು ಅಂದುಕೊಳ್ಳುತ್ತೇನೆ, ಆದರೆ ಕೆಲಸಕ್ಕೆ ಹೋಗುವುದಕ್ಕೆ ನನಗೆ ಭಯ ಆಗುತ್ತೆ. ನಾನು ಹೇಗೆ ತಂದೆ ತಾಯಿಗಳನ್ನು ದುಡಿದು ಹಾಕಲಿ? ದುಡಿದು ಸಾಕುವ ಜವಾಬ್ದಾರಿ. ತಂದೆ ತಾಯಿಗಳನ್ನು ಹೇಗೆ ದುಡಿದು ಸಾಕಬೇಕು? ಸತ್ಯವೇದವು ಕೇವಲ ಗೌರವಕ್ಕೆ ಮಾತ್ರ ಒತ್ತು ನೀಡುವುದಿಲ್ಲ, ಆರ್ಥಿಕ ಬೆಂಬಲಕ್ಕೂ ಒತ್ತು ನೀಡುತ್ತದೆ. ತಿಮೊಥೆಯನಿಗೆ ಬರೆದ ಮೊದಲ ಪತ್ರ 5:8ರಲ್ಲಿ, ಯಾರಾದರೂ ತಮ್ಮ ಸ್ವಂತವರನ್ನು, ವಿಶೇಷವಾಗಿ ತಮ್ಮ ಮನೆಯವರನ್ನು ಪೋಷಿಸದೆ ಹೋದರೆ ಅವನು ನಂಬಿಕೆಯನ್ನು ಅಲ್ಲಗಳೆದಿದ್ದಾನೆ ಮತ್ತು ಅವನು ಅವಿಶ್ವಾಸಿಯವರಿಗಿಂತ ಕೆಟ್ಟವನು ಎಂದು ಹೇಳುತ್ತದೆ. ಅಂದರೆ ಅವರನ್ನು ಆರ್ಥಿಕವಾಗಿ ಬೆಂಬಲಿಸುವುದು ನಂಬಿಕೆಯ ಭಾಗವಾಗಿದೆ. ನಿಮ್ಮ ಆದಾಯ ಚಿಕ್ಕದಾಗಿರಲಿ, ನಿಮ್ಮ ಪ್ರಯತ್ನ ಮುಖ್ಯ. ಕೆಲಸದ ಭಯ ಮತ್ತು ಪರಿಹಾರ. ಕೆಲಸಕ್ಕೆ ಹೋಗುವುದಕ್ಕೆ ನನಗೆ ಭಯ ಆಗುತ್ತೆ, ನಾನು ಹೇಗೆ ತಂದೆ ತಾಯಿಗಳನ್ನು ದುಡಿದು ಹಾಕಲಿ? ನಿಮ್ಮ ಭಯವನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ಕೆಲಸಕ್ಕೆ ಹೋಗುವ ಭಯ ಸಹಜ. ಆದರೆ ನೆನಪಿಡಿ, ನಿಮ್ಮ ಪೋಷಕರು ನಿಮ್ಮ ಭಯವನ್ನು ಎದುರಿಸಿ ನಿಮ್ಮನ್ನು ಸಾಕಲು ಹೋದರು. ನೀವು ಅವರಿಗೆ ಧೈರ್ಯ ತುಂಬುವವರಾಗಬೇಕು ಹೊರತು ಭಯಪಡುವವರಲ್ಲ. ಸಣ್ಣದಾಗಿ ಪ್ರಾರಂಭಿಸಿ. 1. ಆನ್ಲೈನ್ ಕೆಲಸ. 2. ಚಿಕ್ಕ ಉದ್ಯೋಗ. 3. ಕೌಶಲ್ಯಗಳನ್ನು ಕಲಿಯಿರಿ. ನಿಮ್ಮ ಪ್ರಯತ್ನವನ್ನು ದೇವರು ಮತ್ತು ನಿಮ್ಮ ಪೋಷಕರು ಆಶೀರ್ವದಿಸುತ್ತಾರೆ. ಪ್ರಮುಖವಾಗಿ ನಿಮ್ಮ ದುಡಿಮೆಯ ಒಂದು ಭಾಗವನ್ನು ಪೋಷಕರಿಗೆ ಮೀಸಲಿಡಿ. ಕರುಣೆಯ ಕಣ್ಣೀರು. ತಂದೆ ತಾಯಿಗಳನ್ನು ನೋಡಿದರೆ ಕರುಣೆಯ ಕಣ್ಣೀರು ಯಾಕೆ ಬರುತ್ತದೆ? ಆ ಕಣ್ಣೀರು ದುರ್ಬಲತೆಯ ಸಂಕೇತವಲ್ಲ, ಅದು ನಿಮ್ಮೊಳಗಿನ ಆಳವಾದ ಪ್ರೀತಿ, ಕೃತಜ್ಞತೆ ಮತ್ತು ಅವರು ಪಟ್ಟ ಶ್ರಮದ ಅರಿವು. ಆ ಕಣ್ಣೀರು ನಿಮ್ಮ ಹೃದಯ ಇನ್ನೂ ಜೀವಂತವಾಗಿದೆ, ನಿಮ್ಮ ಸಂಬಂಧ ಗಟ್ಟಿಯಾಗಿದೆ ಎಂಬುದರ ಸಂಕೇತ. ಆ ಕಣ್ಣೀರನ್ನು ಗೌರವಿಸಿ, ಅದು ನಿಮ್ಮನ್ನು ಅವರ ಆರೈಕೆಗೆ ಪ್ರೇರೇಪಿಸಲಿ. ಭಾಗ 4: ಸಮಾಜದ ವಾಸ್ತವ ಮತ್ತು ಅಂತಿಮ ಸತ್ಯ. ಈಗಿನ ಕಾಲದ ಮಕ್ಕಳು ತಂದೆ ತಾಯಿಗಳನ್ನು ನೋಡುತ್ತಿದ್ದಾರಾ ಅಥವಾ ನೋಡುತ್ತಿಲ್ಲವಾ? ತಂದೆ ತಾಯಿಗಳು ತೀರಿ ಹೋದ ಮೇಲೆ ಅಥವಾ ಸತ್ತು ಹೋದ ಮೇಲೆ ನಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ? ಇಂದಿನ ಸಮಾಜದ ಚಿತ್ರಣ. ಈಗಿನ ಕಾಲದ ಮಕ್ಕಳು ತಂದೆ ತಾಯಿಗಳು ನೋಡುತ್ತಿದ್ದಾರಾ ಅಥವಾ ನೋಡುತ್ತಿಲ್ಲವಾ? ಸತ್ಯ ಹೇಳಬೇಕೆಂದರೆ ಉತ್ತರ ಮಿಶ್ರವಾಗಿದೆ. ಇಂದಿಗೂ ಕೋಟ್ಯಾಂತರ ಮಕ್ಕಳು ತಮ್ಮ ಪೋಷಕರನ್ನು ಆದರದಿಂದ ನೋಡಿಕೊಳ್ಳುತ್ತಿದ್ದಾರೆ. ಆದರೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗುತ್ತಿರುವುದು ವಾಸ್ತವ. ಆಧುನಿಕ ಸವಾಲುಗಳ ನಡುವೆಯೂ ತಮ್ಮ ಪೋಷಕರನ್ನು ತಮ್ಮ ಮನೆಯಲ್ಲಿ ಇರಿಸಿಕೊಂಡು ಪ್ರೀತಿ, ಗೌರವದಿಂದ ನೋಡಿಕೊಳ್ಳುವ ಮಕ್ಕಳೇ ಹೆಚ್ಚಾಗಿದ್ದಾರೆ. ನೀವು ನಿಮ್ಮ ಪೋಷಕರನ್ನು ನೋಡಿಕೊಳ್ಳುವ ಮೂಲಕ ಇತರರಿಗೆ ಮಾದರಿಯಾಗಿರಿ. ದುಡಿದು ಸಾಕದ ಹಿಂದಿನ ತಲೆಮಾರು. ತಂದೆ ತಾಯಿಗಳನ್ನು ನಮ್ಮಣ್ಣವರಿದ್ದಾಗ ದುಡಿದು ಸಾಕುತ್ತಾರೆ, ನಾವು ಯಾಕೆ ದುಡಿದು ಸಾಕುವುದಿಲ್ಲ? ಹಿಂದಿನ ಕಾಲದ ಜಂಟಿ ಕುಟುಂಬ ವ್ಯವಸ್ಥೆಯಲ್ಲಿ ಆರ್ಥಿಕ ಜವಾಬ್ದಾರಿ ಹಂಚಿಹೋಗುತ್ತಿತ್ತು. ಇಂದಿನ ಏಕಕುಟುಂಬ ವ್ಯವಸ್ಥೆಯಲ್ಲಿ ಸಂಪೂರ್ಣ ಜವಾಬ್ದಾರಿ ಒಂದೇ ಮಗುವಿನ ಮೇಲೆ ಬೀಳುತ್ತದೆ. ಆದರೆ ನೆನಪಿಡಿ, ಹಣ ಮುಖ್ಯವಲ್ಲ, ಅವರಿಗೆ ನಿಮ್ಮ ಸಮಯ ಮತ್ತು ಗಮನ ಮುಖ್ಯ. ನೀವು ನಿಮ್ಮ ಪೋಷಕರನ್ನು ಸಂಪೂರ್ಣವಾಗಿ ನೋಡಿಕೊಳ್ಳಲು ಸಾಧ್ಯವಾಗದಿದ್ದರೆ, ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಅಥವಾ ಕುಟುಂಬದ ಸದಸ್ಯರೊಂದಿಗೆ ಆರ್ಥಿಕ ಮತ್ತು ಭಾವನಾತ್ಮಕ ಜವಾಬ್ದಾರಿಯನ್ನು ಹಂಚಿಕೊಳ್ಳಿ. ಅಂತಿಮ ಆಧಾರ. ತಂದೆ ತಾಯಿಗಳು ತೀರಿ ಹೋದ ಮೇಲೆ ಅಥವಾ ಸತ್ತು ಹೋದ ಮೇಲೆ ನಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ? ಈ ಪ್ರಶ್ನೆಯನ್ನು ಕೇಳುವ ಮೂಲಕ ನೀವು ತಂದೆ ತಾಯಿಗಳ ಮಹತ್ವವನ್ನು ಅರಿತಿದ್ದೀರಿ. ನಾವು ಪೋಷಕರಿಗೆ ಪ್ರೀತಿ ನೀಡಿದರೆ ನಮ್ಮ ಮುಂದಿನ ಪೀಳಿಗೆಯಿಂದಲೂ ಅದೇ ಪ್ರೀತಿ ಮತ್ತು ಗೌರವವನ್ನು ಪಡೆಯುತ್ತೇವೆ. ಸತ್ಯವೇದದ ತತ್ವದ ಪ್ರಕಾರ ನೀವು ಏನು ಬಿತ್ತುತ್ತೀರೋ ಅದನ್ನೇ ಕೊಯ್ಯುತ್ತೀರಿ. ನೀವು ನಿಮ್ಮ ಪೋಷಕರನ್ನು ಚೆನ್ನಾಗಿ ನೋಡಿಕೊಂಡರೆ ದೇವರು ನಿಮ್ಮನ್ನು ನೋಡಿಕೊಳ್ಳುತ್ತಾನೆ ಮತ್ತು ನಿಮ್ಮ ಮಕ್ಕಳು ನಿಮ್ಮನ್ನು ಗೌರವಿಸುತ್ತಾರೆ. ಸಾರಾಂಶ. ಆತ್ಮೀಯರೇ, ತಂದೆ ತಾಯಿಗಳ ಆರೈಕೆ ಒಂದು ಹೊರೆಯಲ್ಲ, ಅದೊಂದು ಸುಂದರ ಅವಕಾಶ ಮತ್ತು ದೈವಿಕ ಕರ್ತವ್ಯ. ಸತ್ಯವೇದದ ಪ್ರಕಾರ ಅವರ ಮೇಲಿನ ಗೌರವವು ನಿಮಗೆ ದೀರ್ಘಾಯುಷ್ಯ ಮತ್ತು ಆಶೀರ್ವಾದವನ್ನು ತರುತ್ತದೆ. ಅವರೊಂದಿಗೆ ಸಮಯ ಕಳೆಯಿರಿ, ಅವರ ಮಾತುಗಳನ್ನು ಕೇಳಿ ಮತ್ತು ಅವರಿಗೆ ಅಗತ್ಯವಿರುವ ಆರ್ಥಿಕ ಬೆಂಬಲವನ್ನು ನೀಡಿ. ಕೆಲಸಕ್ಕೆ ಹೋಗಲು ಭಯವಿದ್ದರೆ ಆ ಭಯವನ್ನು ಪ್ರೀತಿಯಿಂದ ಜಯಿಸಿ. ನೆನಪಿಡಿ, ನಿಮ್ಮ ತಂದೆ ತಾಯಿಗಳು ಜೀವಂತ ಇರುವಾಗಲೇ ಅವರ ದೇವರು. ನೀವು ಅವರಿಗೆ ಪ್ರೀತಿ ತೋರಿಸಿ, ಅದು ನಿಮ್ಮ ಜೀವನಕ್ಕೆ ಸೌಭಾಗ್ಯವನ್ನು ತರುತ್ತದೆ. ಈ ವಿಡಿಯೋ ನಿಮಗೆ ಪ್ರೇರಣೆ ನೀಡಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂದೇ ನಿಮ್ಮ ಪೋಷಕರಿಗೆ ಕರೆ ಮಾಡಿ, ಪ್ರೀತಿಯಿಂದ ಮಾತನಾಡಿ. ಧನ್ಯವಾದಗಳು ಮತ್ತು ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಕೈಲಾದಷ್ಟು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಸಹಾಯ ಮಾಡಿ. ಫೋನ್ ನಂಬರ್ ಕಮೆಂಟ್ ಬಾಕ್ಸ್ನಲ್ಲಿದೆ. ನಿಮ್ಮ ಕೈಯಿಂದ ಆಗುವಷ್ಟು ಸಹಾಯ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.